ಎಸ್, ಇದು ಬೈರಮಂಗಲ ಕಂಚುಗಾರನಹಳ್ಳಿಯ ಗ್ರಾಮ ಪಂಚಾಯಿತಿಯವರು 200ನೇ ದಿನ ನಮ್ಮ ಭೂಮಿ ನಮ್ಮ ಹಕ್ಕು, ಭೂಗಳ್ಳರಿಗೆ ಧಿಕ್ಕಾರ ಅಂತ ಹೇಳ್ಕೊಂಡು 200 ದಿನದಿಂದ ಇವರು ಧರಣಿ ಮಾಡ್ತಾ ಇದ್ದಾರೆ.
ನೀವು ಧಿಕ್ಕಾರ ಕರೀಬೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗುದಿಲ್ಲ. ನಾವು ನಿಮ್ಗೇನೋ ನೀನೊಬ್ಬನೇ ಅಲ್ಲ ಕಂಡಿರೋನು.
ಡಿ.ಕೆ. ಶಿವಕುಮಾರ್ ರೈತರಿಗೆ ಒಂದು ಸವಾಲ್ ಹಾಕಿದ್ದಾರೆ, ನೀವೇನು ಮಾಡೋಕ್ಕಾಗಲ್ಲ, ಜೈಕಾರ ಒಂದು ಕೂಕಬಹುದು ಅಂತ. ಡಿಕೆಗೆ ಹೇಳ್ತಾ ಇದ್ದೀನಿ ಇಲ್ಲಿಂದಾನೆ, ವಿಧಾನಸೌಧಕ್ಕೆ ಮೂರನೇ ಮಾಡಿ ಸಿಎಂ ಕುರ್ಚಿ ಅದೇ, ಅದು ಕಿತ್ತು ಬಿಸಾಕ ಗಂಟನೂ ನಮ್ಮ ಹೋರಾಟನ ಬಿಡಲ್ಲ.
ಎಲ್ಲ ಬೇಡ ಅಂತ ಹೇಳ್ತಾ ಇರೋರು. ಬೇಕು ಅಂತ ಇರೋರು 5%. 5% ಯಾರು ಅಂದ್ರೆ ಅವರು ಬ್ರೋಕರ್ಗಳು ಬರ್ತಾರೆ. ಇಲ್ಲಿ ಯಾರೋ ಬ್ರೋಕರ್ಗಳು ಬರ್ತಾರೆ, ನಾಲ್ಕೈದು ಜನ ಪಾಂಪ್ಲೆಟ್ಸ್ ಇಟ್ಕೊಂಡ್ ಬರ್ತಾರೆ. ಯಾರೋ ಬ್ರೋಕರ್ಗಳು, ನಿನ್ಗೆ 1.5 ಕೋಟಿ ಕೊಡ್ತೀನಿ, ಇಷ್ಟು ಕೊಡ್ತೀನಿ, ನೀನ್ ಯಾರು ನಮ್ ಜಮೀನ್ ದುಡ್ಡು ಕೊಡ್ಸಕ್ಕೆ?
ಈ ರೈತರನ್ನ ಆಕ್ರೋಶಕ್ಕೆ, ಈ ರೈತರನ್ನ ಮುಟ್ಟಿದಂತ ಉಳಿದಂತ ಸರ್ಕಾರ ಯಾವುದೂ ಇಲ್ಲ. ಸರ್ಕಾರಕ್ಕೆ ತೀವ್ರವಾಗಿ ಎಚ್ಚರಿಕೆ ಕೊಡ್ತಾ ಇದೀವಿ. ರೈತರನ್ನ ನೀವು ಕೆಣಕಿದ್ರೆ ನೀವು ನಾಶ ಆಗೋದಂತೂ ಗ್ಯಾರಂಟಿ.
4 ಲಕ್ಷ ತೆಂಗಿನ ಮರಗಳಿದ್ದಾರೆ. ಪ್ರತಿ ತಿಂಗಳು 6 ಲಕ್ಷ ಲೀಟರ್ ಹಾಲು ಉತ್ಪತ್ತಿ ಆಗುತ್ತೆ ನಮ್ಮ ಇದರಲ್ಲಿ. ಪ್ರತಿ ತಿಂಗಳು ಎಷ್ಟು ರೇಷ್ಮೆ ಇದೆ, 5 ಕೋಟಿ, ಒಂದು ತಿಂಗಳಿಗೆ 5 ಕೋಟಿ ಪ್ರಾಪರ್ಟಿ ರೇಷ್ಮೆ ಬೆಳೀತಾ ಇದ್ದಾರೆ. ಎಲ್ಲಿ ಹೋಯ್ತಾರೆ ಜನ, ನಮ್ಮ ಜನ?
ಬಂಜರು ಭೂಮಿಯಲ್ಲಿ ಈ ರೀತಿ ಅಡಿಕೆ ಬೆಳೆಯುತ್ತೇನ್ರಿ? ಬಂಜರು ಭೂಮಿಯಲ್ಲಿ ಈ ರೀತಿ ಪಪ್ಪಾಯ ಬೆಳೆಯುತ್ತಾ? ಬಂಜರು ಭೂಮಿಯಲ್ಲಿ ಈ ರೀತಿ ಸೊಪ್ಪು, ತರಕಾರಿ, ನುಗ್ಗೆ ಎಲ್ಲ ಬೆಳೆಯುತ್ತೇನ್ರಿ ಉಪಮುಖ್ಯಮಂತ್ರಿಗಳೇ? ನಮ್ಮ ಸರ್ಕಾರಗಳು ಒಂದು ನದಿಯನ್ನ ಉಳಿಸೋಕೆ ಇವರಿಗೆ ಯೋಗ್ಯತೆ ಇಲ್ಲ. ಆದ್ರೆ ನದಿಯನ್ನೇ ನಂಬಿಕೊಂಡಿರುವಂತಹ ಜನರ ಬದುಕನ್ನ ಇವತ್ತು ಸರ್ವನಾಶ ಮಾಡ ಹೊರಟಿದೆ.
ರೈತರನ್ನ ಇಂಥ ಕೊಚ್ಚೆ ನೀರಲ್ಲಿ ಇರೋದ್ರನ್ನ ಹಾಳು ಮಾಡಿ ನಮ್ಮನ್ನು ತಗೊಂಡು ಇವತ್ತು ಯಾವುದೋ ಹೈಟೆಕ್ ಸಿಟಿಯಿಂದ ಮಾಡ್ತೀವಿ ಅಂತ ಹೋಯ್ತವ್ರೆ. ಅದು ನಮ್ಗೆ ಬೇಡ, ನಮ್ಗೆ ಈ ಕಾವೇರಿ ಇವಳೇ ಸಾಕು.
ಇಲ್ಲಿ ಪ್ರತಿ ತಿಂಗಳು 6 ಲಕ್ಷ ಲೀಟರ್ ಹಾಲನ್ನ ಉತ್ಪಾದನೆ ಆಗುತ್ತೆ. ಪ್ರತಿ ತಿಂಗಳು 9 ಕೋಟಿ ಸಂಪಾದನೆ ಇದರಿಂದಲೇ, ಯಾವುದು ಹೈನುಗಾರಿಕೆಯಿಂದಲೇ ಆಗುತ್ತೆ. ಇವರು ಹೇಳ್ತಿದ್ದಾರೆ ಏನು ಗೊತ್ತಾ? ನಾವು ನಂಬಿರುವಂತ ಈ ಹಸು ಕರುಗಳನ್ನ ನೀವು ಕಿತ್ಕೊಂಡ್ರೆ ನಾವು ಎಲ್ಲಿ ಹೋಗೋಣ, ಯಾರ ಹತ್ರ ಭಿಕ್ಷೆ ಬೇಡೋಣ ಅನ್ನುವಂಥದ್ದನ್ನ ಕೇಳ್ತಾ ಇದ್ದಾರೆ.
ಏನೋ ನಮ್ಮ ಜೀವನ ನಾವು ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ.
ಓಕೆ.
ಅದರಿಂದ ನಾವು ಇದು ಕಳ್ಕೊಬಿಟ್ರೆ ನಾವು ಏನ್ರಲ್ಲಿ ಜೀವನ ಮಾಡಬೇಕು?
ಉಳುವ ಯೋಗಿಯ ನೋಡಿಲ್ಲಿ, ಉಳುವ ಯೋಗಿಯ ನೋಡಿಲ್ಲಿ ಅಂತ ಹೇಳ್ತೀವಿ. ಆದ್ರೆ ದುರಂತ ನೋಡಿ, ಬಿಡದಿಯಲ್ಲಿ ಅಳುವ ಯೋಗಿಯ ನೋಡ್ಬೇಕಾಗಿದೆ.
ಈ ತರ ಸರ್ಕಾರ ಮಾಡಿಬಿಟ್ರೆ ಏನು ಮಾಡೋದು?
ಸರ್ಕಾರದವ್ರ ಕಣ್ಣೇ ಇಲ್ವಾ ನಮ್ ಬಡವ್ರು ನೋಡಿ? ಅವ್ರು ಹಿಂಗ್ ಮಾಡ್ತಾವ್ರಲ್ಲ, ನಾವ್ ಏನ್ ಮಾಡೋಣ ಮೇಡಮ್ ಅವ್ರೆ? ನಮ್ಗೆ ಇದು ಕಿತ್ಕೊಂಡ್ರೆ ನಾವ್ ಎಲ್ಲೋಗ್ ಸಾಯನ ಹೇಳ್ರಿ ನೀವೇನೆ.
ಅನ್ನದಾತನ ಕಣ್ಣಲ್ಲಿ ಕಣ್ಣೀರು ಹರಿಸಿದ್ರೆ ಖಂಡಿತವಾಗ್ಲೂ ಕೂಡ ಯಾರು ಉದ್ಧಾರ ಆಗಲ್ಲ, ಉದ್ಧಾರ ಆಗಿಲ್ಲ. ಸಿದ್ದರಾಮಯ್ಯ ಅವರೇ, ಈ ಮಾತನ್ನ ನೀವು ಯಾವತ್ತೂ ಕೂಡ ನಿಮ್ಮ ಸೆರಗಲ್ಲಿ ಕಟ್ಕೊಳ್ಳಿ.